ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಉಪ ಚುನಾವಣೆ ಇಂದು ನಡೆದಿದ್ದು, ಆನೇಕಲ್ ತಾಲೂಕಿನಲ್ಲಿ ಶೇಕಡ ತೊಂಬತ್ತರಷ್ಟು ಮತದಾನ ನಡೆದಿದೆ. ಇನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಪುಟ್ಟಣ್ಣ ಹಾಗೂ ಬಿಜೆಪಿ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಎಪಿ ರಂಗನಾಥರವರ ನಡುವೆ ನೇರ ಸ್ಪರ್ಧೆ ಇದ್ದು, ಫಲಿತಾಂಶದ ನಂತರ ಯಾರ ಮಡಿಲಿಗೆ ಗೆಲುವು ಸೇರಲಿದೆ ಎಂಬುದು ಕಾದು ನೋಡಬೇಕಿದೆ. ಇನ್ನು ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಮುಖಂಡರುಗಳು ಮತ್ತು ಖಾಸಗಿ ಶಾಲೆಗಳ ಮುಖ್ಯಸ್ಥರು ಅವರವರ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಿದ ದೃಶ್ಯಗಳು ಕಂಡುಬಂತು. ಯಾವುದೇ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತು ಮಾಡಲಾಗಿತ್ತು.
ತಗೊಳ್ಳೋ.
ಬೆಳಗ್ಗೆ ಆ ಕಡೆ ಹೋಗಿದ್ರಿ.
ಒಳ್ಳೆ ಟೈಮ್ ಕೆತ್ತ. ಇದು ಹತ್ತದಲ್ಲ ಸರ್ಜಾಪುರದವರು.
ಟಿಫನ್ ಆಯ್ತಾ ಇಬ್ಬರದು?
ಬಾಬಣ್ಣ ಬಂದಿದ್ದಾ?
ಹೇಳಿದ್ದೀರಿ ಹೇಳಿ.
ದಯವಿಟ್ಟು ಎಲ್ಲರೂ ಪುಟ್ಟಣ್ಣಗೆ ಓಟ್ ಹಾಕಿ ಸರ್. ಹೋಸಲಿ ನಮ್ಮ ಆಂಜನೇಯನೇ ಪುಟ್ಟಣ್ಣಗೆ ಹಾಕ್ತೀರಿ ಓಟ್ ಹಂಗೆ.
ಪುಟ್ಟಣ್ಣವ್ರು ಏನಿದ್ದಾರೆ, ಈ ಬಾರಿ ಏನು ಬಹುಮತದಿಂದ ಗೆಲ್ತಾರೆ. ಇನ್ನು ಮುಂದೆ ಶಿಕ್ಷಕರ ಕ್ಷೇತ್ರದಲ್ಲಿ ಯಾವುದೇ ಅಭ್ಯರ್ಥಿ ಆದರೂ ಅದೊಂದು ಭಯ ಅನ್ನೋದು ಇರ್ತೈತೆ. ಏಕೆಂದರೆ ಈಗಾಗಲೇ ತಮಗೆಲ್ಲ ಗೊತ್ತಿರ್ಬೋದು, ಜೆ ಡಿ ಎಸ್ಸಿಂದನೂ ಗೆದ್ದಿದ್ದಾರೆ, ಬಿ ಜೆ ಪಿಯಿಂದನೂ ಗೆದ್ದಿದ್ದಾರೆ, ಈಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಗೆಲ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಯಾರೇ ಅಭ್ಯರ್ಥಿ ಆಗಲಿ ಶಿಕ್ಷಕರ ಕ್ಷೇತ್ರದಲ್ಲಿ ನಿಲ್ಲಬೇಕಂದ್ರೆ ಪುಟ್ಟಣ್ಣವ್ರು ನಿಂತಿಲ್ಲ ನಿಂತಿಲ್ಲ ಅಂದರೆ ಮಾತ್ರ ನಿಲ್ತಾರೆ ಅನ್ನೋ ಒಂದು ಭಯ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ತಾವೆಲ್ಲ ನೋಡ್ತಾ ಇದ್ದೀರಾ, ಇವರು ಪುಟ್ಟಣ್ಣವರು ಪಕ್ಷಾತೀತವಾಗಿ ಮತ್ತು ಯಾವುದೇ ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡೋಗಿ ಮತ್ತು ಎಲ್ಲ ಈಗೇನು ಮ್ಯಾನೇಜ್ಮೆಂಟ್ ಇದೆ, ಮತ್ತು ಟೀಚರ್ಸ್ ಇದ್ದಾರೆ, ಮತ್ತು ಸರ್ಕಾರಿ ಟೀಚರ್ಸ್ ಇದ್ದಾರೆ, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ವ್ಯಕ್ತಿತ್ವ. ಇವ್ರ ಜೊತೆ ಎಲ್ಲ ಶಿಕ್ಷಕರು ನಿಲ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಶಿಕ್ಷಕರ ಕ್ಷೇತ್ರದ ಈ ಉಪಚುನಾವಣೆಯಲ್ಲಿ ಅನಿವಾರ್ಯವಾಗಿ ಉಪಚುನಾವಣೆ ಬಂದಿದೆ. ಕಳೆದ ಬಾರಿ ಪುಟ್ಟಣ್ಣನವರು ಭಾರತೀಯ ಜನತಾ ಪಾರ್ಟಿ ಬೆಂಬಲದಿಂದ ಗೆದ್ದಿದ್ರು. ಆದರೆ ಇವತ್ತು ಅವರ ಅಧಿಕಾರ ಆಸೆಗಾಗಿ ಎಮ್ ಎಲ್ ಎ ಆಗಬೇಕೆಂಬ ಉದ್ದೇಶದಿಂದ ರಾಜೀನಾಮೆ ಕೊಟ್ಟು ಇವತ್ತು ಈ ಮಧ್ಯಂತರ ಚುನಾವಣೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ನ ಸುಸಂಸ್ಕೃತ ಹಾಗೂ ಒಳ್ಳೆಯ ಚಾರಿತ್ರ್ಯವುಳ್ಳ ಸನ್ಮಾನ್ಯ ಎ ಪಿ ರಂಗನಾಥ್ರವರು ಇವತ್ತು ಈ ಒಂದು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿದ್ದಾರೆ. ಅವರು ಈಗಾಗಲೇ ಮೊದಲು ವಕೀಲರಾಗಿ, ವಕೀಲರ ಸಂಘದ ಅಧ್ಯಕ್ಷರಾಗಿ ಉತ್ತಮ ಸೇವೆ ಮಾಡಿದ್ದಾರೆ. ಸರಳ ವ್ಯಕ್ತಿಗಳು ಮತ್ತು ಒಳ್ಳೆಯ ಜ್ಞಾನಿಗಳಾಗಿದ್ದಾರೆ. ಅಂಥವ್ರಿಗೆ ಇವತ್ತು ಸುಸಂಸ್ಕೃತರಾದ ಎಲ್ಲ ಶಿಕ್ಷಕರು ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ನ ಬೆಂಬಲಿತ ಎನ್ ಡಿ ಎ ಈ ಎ ಪಿ ರಂಗನಾಥ್ರವರಿಗೆ ಹೆಚ್ಚಿನ ಮತಗಳು ನೀಡುವ ಮುಖೇನ ಈ ಬಾರಿ ಪುಟ್ಟಣ್ಣನವರು ಮನೆ ಕಳಿಸ್ತಾರೆ. ಈ ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀಹರಿ ನರಹರಿ ಅವರ ಕಾಲದಿಂದಲೂ ಅಷ್ಟೇ ಒಳ್ಳೆಯ ಹೆಸರಿತ್ತು ನಮ್ಮ ಭಾಗದಲ್ಲಿ. ಆದರೆ ಇದನ್ನು ಕುಲಗೆಡಿಸಿ ಅವ್ರಿಗೆ ಯಾವ್ಯಾವ ರೀತಿ ಭ್ರಷ್ಟಾಚಾರಗಳು ಮಾಡಬೇಕು ಅದೇ ಥರ ಎಲ್ಲ ರೀತಿಯಲ್ಲಿ ಕಳಿಸ್ಕೊಟ್ಟಂಥ ಈ ಪುಟ್ಟಣ್ಣನವರು ಮನೆಗೆ ಕಳಿಸ್ತಾರೆ. ಈ ಬಾರಿ ಅಧಿಕ ಮತಗಳಿಂದ ನಮ್ಮ ಎನ್ ಡಿ ಎ ಬೆಂಬಲಿತ ಅಭ್ಯರ್ಥಿಯಾದಂಥ ಎ ಪಿ ರಂಗನಾಥ್ರವರು ಜಯಶೀಲರಾಗ್ತಾರೆ. ಉತ್ತಮವಾದ ಒಂದು ಮತ್ತು ಸುಸಂಸ್ಕೃತವಾದ ವ್ಯಕ್ತಿ ಶಿಕ್ಷಣ ಕ್ಷೇತ್ರಕ್ಕೆ ಬಂದು ಹೆಚ್ಚಿನ ಕಾರ್ಯಗಳನ್ನು ಮಾಡ್ತಾರೆ ಅಂತೇಳಿ ನಮ್ಮೆಲ್ಲರ ಆಶಯ. ಈ ಒಂದು ಎಲ್ಲ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಆನೇಕಲ್ ಮಂಡಲದಲ್ಲಿ ಭಾಗವಹಿಸಿರುವಂಥ ನಮ್ಮ ಜೆ ಡಿ ಎಸ್ನ ಅಧ್ಯಕ್ಷರಾದಂಥ ನಮ್ಮ ದೇವೇಗೌಡರು ಇರ್ಬೋದು, ನಮ್ಮ ನರಸಿಂಹಣ್ಣರು, ಯಂಗಾರೆಡ್ಡಿ ಅವರು ಎಲ್ಲರೂ ಸಹ ಪ್ರಮುಖರು ಭಾಗವಹಿಸಿದ್ದಾರೆ. ಬಹಳ ಯಶಸ್ವಿಯಾಗಿ ಇವತ್ತು ಹೆಚ್ಚಿನ ಮತಗಳನ್ನು ಇಲ್ಲಿ ನೀಡ್ತಾ ಇದ್ದಾರೆ.
ಏನು ಈ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸಿರ್ತಕ್ಕಂಥ ನಮ್ಮ ಪುಟ್ಟಣ್ಣವರು ಐದನೇ ಬಾರಿ ಆಯ್ಕೆ ಬಯಸಿದ್ದಾರೆ. ಪುಟ್ಟಣ್ಣವ್ರಿಗೆ ಎಲ್ಲೋ ಎಲ್ಲ ಶಿಕ್ಷಕರು ಈ ದೇಶವನ್ನು ತಿದ್ದಿ ಒಂದು ರೂಪ ತರುವಂಥ ಯಾರಾದರೂ ಇದ್ದರೆ ಅದು ಶಿಕ್ಷಕರು. ನಿಷ್ಕಲ್ಮಶವಾಗಿ ಸೇವೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಇವತ್ತು ಒಂದು ಒಳ್ಳೆ ಆಯ್ಕೆಯನ್ನು ಮಾಡಬೇಕಾಗಿದೆ. ಆ ಒಳ್ಳೆಯ ಆಯ್ಕೆ ಅಂದರೆ ಪುಟ್ಟಣ್ಣವರು. ಅಲ್ಲಿ ಎಲ್ಲ ಅವರು ಜಾ ಎಲ್ಲರಿಗೂ ಒಂಥರ ಅನುಕೂಲ ಮಾಡಿಕೊಂಡು ಹೋರಾಟ ಮಾಡ್ಕೊಂಡು ಬಂದಂಥ ವ್ಯಕ್ತಿ ಪುಟ್ಟಣ್ಣವರು. ದಯಮಾಡಿ ಎಲ್ರಿಗೂ ನಾಡು ಮತ್ತೊಮ್ಮೆ ನಮ್ಮ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲ ಶಿಕ್ಷಕರ ಬಂಧುಗಳಿಗೆ ಮಾನ್ಯ ಪುಟ್ಟಣ್ಣವರಿಗೆ ಒಂದು ಪುಟ್ಟಣ್ಣವರ ಹೆಸರು ಪಕ್ಕದಲ್ಲಿ ಒಂದು ಅಂತ ಗೆರೆ ಎಳೆಯೋ ಮುಖಾನ ಅವರಿಗೆ ಮತ ಮತ ಹಾಕಬೇಕು ಅಂತೇಳಿ ಸಮ ತಮ್ಮ ಮಾಧ್ಯಮ ಮುಖಾಂತರ ನಾನು ಮತಯಾಚನೆ ಮಾಡಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪಕ್ಷಾತೀತವಾಗಿ ಅವರು ನಿಂತಿರೋದು, ಅವರಿಗೆ ಒಂದು ಮತವನ್ನು ತಾವು ನೋಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮತಯಾಚನೆ ಮಾಡಿದೆ.
ಶಿಕ್ಷಣ ಕ್ಷೇತ್ರದ ರಂಗನಾಥ್ ಅವರು ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ಇವತ್ತು ಕಣಕ್ಕಿಳಿದಿದ್ದಾರೆ. ಇವತ್ತು ಏನು ಒಂದು ತಿಂಗಳಿಂದ ನಮ್ಮ ದಳದ ನಾಯಕರು ಇರ್ಬೋದು, ಬಿ ಜೆ ಪಿಯ ಎಲ್ಲ ನಾಯಕರು ಸಹ ರಂಗನಾಥ್ ಅವರನ್ನು ಗೆಲ್ಲಿಸಲೇಬೇಕು, ಪುಟ್ಟಣ್ಣವರ ಆಡಳಿತ ವೈಖರಿ ಮತ್ತು ಎಲ್ಲ ಪಾರ್ಟಿಗಳ ಸರ್ವಪಕ್ಷಗಳ ಅಭ್ಯರ್ಥಿ ಒಂದೊಂದು ಸಲ ಒಂದೊಂದು ಪಾರ್ಟಿಗೆ ಬಂದು ರಿಜನ್ ಕೊಟ್ಕೊಂಡು ಹೋಗ್ತಾ ಇದ್ದರೆ ಶಿಕ್ಷಕರು ಏನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ನಮ್ಮ ಶಿಕ್ಷಕರು ಎಲ್ಲರೂ ಸಹ ಬೆಂಗಳೂರಿನ ನಗರದ ಎಲ್ಲ ಸ್ಕೂಲಿನ ಶಿಕ್ಷಕರು ಇವತ್ತು ಪುಟ್ಟಣ್ಣವರಿಗೆ ಮನೆಗೆ ಕಳಿಸ್ಬೇಕು, ರಂಗನಾಥ್ ಅವರನ್ನು ವಿಧಾನಸಭೆಗೆ ಕಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಸ್ಕೂಲ್ಗಳು ನಾವೆಲ್ಲ ಭೇಟಿ ಮಾಡಿದಾಗ ನಮ್ಮ ಮಿನಿಸ್ಟರ್ ಇರ್ಬೋದು, ನಮ್ಮ ದೇವಣ್ಣವರು ಇರ್ಬೋದು, ನಮ್ಮ ಎಲ್ಲ ನಾಯಕರು ಭೇಟಿ ಕೊಟ್ಟಾಗ ಅದ್ಧೂರಿಯಾಗಿ ಸ್ವಾಗತವನ್ನು ಕೊಟ್ಟಿದ್ದರು. ಈ ಸಲ ನಾವು ರಂಗನಾಥ್ ಅವ್ರಿಗೆ ವೋಟ್ ಮಾಡ್ತೇವೆ, ಪುಟ್ಟಣ್ಣವ್ರನ್ನ ಮನೆಗೆ ಕಳಿಸೇ ಕಳಿಸ್ಬೇಕು, ಕಳಿಸ್ತೇವೆ ಅಂತೇಳಿ ಎಲ್ಲ ಸಹ ಸ್ಕೂಲಿನ ಮುಖ್ಯಸ್ಥರು ಇರ್ಬೋದು, ಟೀಚರ್ಸ್ ಇರ್ಬೋದು, ಒಕ್ಕೂರಲ್ಲಿ ಎಲ್ಲರೂ ಒಮ್ಮತವಾಗಿ ನಾವು ಇವತ್ತು ರಂಗನಾಥ್ ಅವ್ರಿಗೆ ಬೆಂಬಲವನ್ನು ಕೊಡ್ತೇವೆ ಅನ್ನೋ ದೃಷ್ಟಿಯಲ್ಲಿ ಎಲ್ಲರೂ ಹೇಳಿದರು. ಇವತ್ತು ಅದೇ ರೀತಿ ನಮಗೆ ವೋಟಿಂಗ್ ಸಹ ಅದೇ ರೀತಿ ವಾಲಂಟ್ರಿಯಾಗಿ ಯಾರು ಅವರನ್ನು ಮಾತಾಡಿಸಿದ್ರು ಕೂಡ ಇವತ್ತು ನಮಗೆ ವೋಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ವಂದನೆಗಳ ಸಲ್ಲಿಸ್ತೇನೆ.
ಪ್ರಚಾರ ಅನ್ನೋದಕ್ಕಿಂತನೂ ಚುನಾವಣೆ ಇವತ್ತು ನಡೀತಾ ಇದೆ. ಇಲ್ಲಿ ಈ ಸೂಚನೆ ನೋಡಿದ್ರೆ ತಮಗೆಲ್ಲ ಗೊತ್ತಾಗುತ್ತೆ. ಸೊ ಆನೇಕಲ್ ತಾಲೂಕಲ್ಲಿ ತೊಂಬತ್ತು ತೊಂಬತ್ತು ಪರ್ಸೆಂಟು ಸೊ ಎಲ್ಲ ಪ್ರೈವೇಟ್ ಶಾಲೆಗಳು ಒಟ್ಟಾಗಿ ಸೇರಿ ಚುನಾವಣೆ ಪ್ರಚಾರ ಮಾಡಿದ್ವಿ. ಅದ್ರ ಪ್ರಕಾರ ಅವರವರು ತಮ್ಮ ಶಾಲೆಯಿಂದ ಟೀಚರ್ಸ್ನ ಕರ್ಕೊಂಬಂದು ಓಟ್ ನಡೆಯೋದ್ರ ಮೂಲಕ ಪ್ರದರ್ಶನವನ್ನು ತೋರಿದ್ದೀವಿ. ಸೊ ಈ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಪುಟ್ಟಣ್ಣನವರು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲೋದು ಖಚಿತ.
ಸರ್, ಆನೇಕಲ್ ತಾಲೂಕೇನು ಚೆನ್ನಾಗಿದೆ, ಸಿಟಿ ಬೆಂಗಳೂರು ಕಡೆ ಎಲ್ಲ ಭಾರಿ ಸ್ವಲ್ಪ ಹಿನ್ನಡೆ ಅಂತ ಹೇಳ್ತಾ ಇದಾರಲ್ಲ ಸರ್.
ಸರ್, ಈಗ ನಮಗೆ ಕೊಟ್ಟಿರೋ ಕ್ಷೇತ್ರ ಯಾವುದಿದೆಯೋ ಆ ಕ್ಷೇತ್ರನ ಹೊರತುಪಡಿಸಿ ನಾವು ಬೇರೆಯವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಯಾಕಂದ್ರೆ ನಾವು ಹೋಗಿ ಅಲ್ಲಿ ಕೆಲಸ ಮಾಡಲಿಲ್ಲ, ನಾವು ಅದ್ರ ಬಗ್ಗೆ ಕಲೆನೂ ಹಾಕಲಿಲ್ಲ. ಹಾಗಾಗಿ ಈ ಕ್ಷೇತ್ರ ಆನೇಕಲ್ ಕ್ಷೇತ್ರದಲ್ಲಿ ನಾಲ್ಕು ಬಾರಿನೂ ಸತತವಾಗಿ ಲೀಡಿಂಗ್ ತಂದುಕೊಟ್ಟ ಕ್ಷೇತ್ರ. ಅದೇ ರೀತಿ ಈ ಸಾರಿನೂ ಕೂಡ ಲೀಡಿಂಗ್ ತಂದುಕೊಡೋದ್ರಲ್ಲಿ ಎರಡನೇ ಪ್ರಶ್ನೆ ಇಲ್ಲ.
ಈಗ ಅವರಿಬ್ರು ಅಲಯನ್ಸ್ ಆಗಿದ್ರು ಸರ್, ಅದನ್ನೇ ಸ್ವಲ್ಪ ಹಿನ್ನಡೆ ಆಗೋದಿಲ್ವಾ?
ಸರ್, ಇದು ವ್ಯಕ್ತಿ ಅಲಿಯನ್ಸ್ ಅಲ್ಲ, ನಮಗೆ ಇಲ್ಲಿ ಪುಟ್ಟಣ್ಣ ವ್ಯಕ್ತಿ. ಸೊ ನಮ್ಮ ಪ್ರೈವೇಟ್ ಶಾಲೆ ಇರ್ಬೋದು, ಶಿಕ್ಷಕರ ಇದಿರ್ಬೋದು, ಇದಕ್ಕೆಲ್ಲ ಸ್ಪಂದಿಸಿ ಸೆವೆನ್ ಇಂಟು ಟ್ವೆಂಟಿ ಫೋರ್ ಕೆಲಸ ಮಾಡಿದಂಥ ವ್ಯಕ್ತಿ. ಈಗ ಪುಟ್ಟಣ್ಣವರು ಜೆ ಡಿ ಎಸ್ ಅಲ್ಲಿದ್ದರು ಮೂರು ಬಾರಿ, ಅದರಲ್ಲಿ ಗೆದ್ದರು. ಬಿ ಜೆ ಪಿಯಲ್ಲಿದ್ದರು, ಅದರಲ್ಲಿ ಗೆದ್ದರು. ಕಾಂಗ್ರೆಸ್ಸಲ್ಲಿ ಇದ್ದಾರೆ, ಇವಾಗೂ ಗೆಲ್ತಾರೆ. ಸೊ ಪುಟ್ಟಣ್ಣವರಿಗೆ ಪಕ್ಷಕ್ಕಿಂತ ವ್ಯಕ್ತಿನ ನೋಡಿ ಓಟ್ ಹಾಕಂತ ಶಿಕ್ಷಕರು ಭಾಳ ಜನ ಇದ್ದಾರೆ ಸರ್. ಅದನ್ನು ಇದುವರೆಗೂ ಆರ್ಟ್ಸ್ ಕಾಲೇಜಲ್ಲಿ ಇರ್ಬೋದು, ಜ್ಞಾನ ಭಾರತಿನಲ್ಲಿ ಇರ್ಬೋದು, ಸೆನೆಟ್ ಇರ್ಬೋದು, ಸಿಂಡಿಕೇಟ್ ಇರ್ಬೋದು, ಶಿಕ್ಷಕರ ಕ್ಷೇತ್ರ ಇರ್ಬೋದು, ಇದರಲ್ಲಿ ಯಾವುದರಲ್ಲಿನೂ ಸೋಲಿಲ್ಲ. ಸೊ ಇದು ಐದನೇ ಬಾರಿನೂ ಕೂಡ ಖಂಡಿತವಾಗಿ ಗೆಲ್ತಾರೆ ಅಂತ ನಾವು ನಿರೀಕ್ಷಿಸಿದ್ವಿ.
ಶಿಕ್ಷಣ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಎ ಪಿ ರಂಗನಾಥ್ನವರು ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಶಿಕ್ಷಕರೆಲ್ಲರೂ ಇವತ್ತು ಎನ್ ಡಿ ಎ ಅಭ್ಯರ್ಥಿ ರಂಗನಾಥ್ ಅವ್ರು ಗೆಲ್ಸ್ಬೇಕಂತೇಳಿ ಪಣ ತೊಟ್ಟು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಾವು ಎಲ್ಲ ಶಾಲಾ ಕಾಲೇಜುಗಳಿಗೂ ಹೋಗಿ ಭೇಟಿ ಕೊಟ್ಟಾಗ ಎಲ್ಲರೂ ಪುಟ್ಟಣ್ಣವ್ರ ಮನೆ ಕಳಿಸ್ಬೇಕು, ಪುಟ್ಟಣ್ಣವರು ಪಕ್ಷದಿಂದ ಪಕ್ಷ ಜಿಗಿತಾ ಇದ್ದಾರೆ, ಅವ್ರು ನಾವು ಈಗಿದ್ದ ಸೋಲಿಸಿ ಪುಟ್ಟಣ್ಣ ಗೆಲ್ಸ್ಬೇಕಂತ ಅಂದ್ಬಿಟ್ಟು ಎಲ್ಲ ಶಾಲೆಗಳು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗೊಟ್ಟಿಗೆರೆ ಮಂಜಣ್ಣವರ ಮಾರ್ಗದರ್ಶನದಲ್ಲಿ, ಕುಮಾರಣ್ಣನವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಚುನಾವಣೆ ನಡೆಸ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ಎ ಪಿ ರಂಗನಾಥ್ನವರು ಗೆಲ್ಲೋದು ಖಚಿತ ಅಂತ ಅಂದ್ಬಿಟ್ಟು ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ. ಅವರು ಗೆಲ್ ಗೆದ್ದೇ ಗೆಲ್ತಾರೆ. ಅದರಿಂದ ನಮ್ಗೆಲ್ಲ ಶಿಕ್ಷಕರು ಸಹ ನಮಗೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ನಮ್ಮ ಅಭ್ಯರ್ಥಿ ಜಯಶೀಲರನ್ನಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಶಿಕ್ಷಕರಲ್ಲೂ ಮನವಿ ಮಾಡ್ಕೊಂತ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನಿವತ್ತಿನ ದಿನ ಬೆಂಗಳೂರು ಶಿಕ್ಷಕ ಕ್ಷೇತ್ರದಿಂದ ಚುನಾವಣೆ ನಡೀತಾ ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ಏನು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಕೂಟದ ಎನ್ ಡಿ ಎ ಅಭ್ಯರ್ಥಿಯಾಗಿ ಎ ಪಿ ರಂಗನಾಥ್ ಅವರು ಅಭ್ಯರ್ಥಿಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ಲ ಶಿಕ್ಷಕರು ಸಹ ಬಹಳ ಪ್ರೀತಿ ವಿಶ್ವಾಸದಿಂದ ಅವರಿಗೆ ಮತವನ್ನು ನೀಡ್ತಾರೆ. ಇಲ್ಲಿ ನಾವು ಮತಯಾಚನೆಯಲ್ಲಿ ಆನೇಕಲ್ ಭಾಗದಲ್ಲಿದ್ದೀವಿ. ಹಾಗಾಗಿ ಅವರಿಗೆ ಒಳ್ಳೇದಾಗ್ತೈತೆ, ಗೆಲುವು ಸಾಧಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಎಲ್ಲ ಶಿಕ್ಷಕರು ಪ್ರೀತಿ ವಿಶ್ವಾಸದಲ್ಲಿ ಹೆಚ್ಚಿನ ಮತಗಳನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡ್ಬೇಕಂತೇಳಿ ಶಿಕ್ಷಕರಲ್ಲಿ ವಿನಂತಿಯನ್ನು ತಮ್ಮ ಮಾಧ್ಯಮದ ಮುಖಾಂತರ ಮಾಡಿಕೊಳ್ಳುತ್ತೆ.
ನಿಜವಾಗ್ಲೂ ಇವತ್ತು ಇಡೀ ನಮ್ಮ ಒಂದು ಬೆಂಗಳೂರು ಶಿಕ್ಷಣ ಕ್ಷೇತ್ರದಲ್ಲಿ ಪುಟ್ಟಣ್ಣವರು ಒಂದು ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಆಗಲೇ ನಾಲ್ಕು ಸತಿ ಗೆದ್ದು ಐದನೇ ಸತಿಗೆ ಈಗ ಆಲ್ರೆಡಿ ಇದನ್ನು ಸ್ಪರ್ಧೆಯನ್ನು ಮಾಡ್ತಾಯಿದ್ದಾರೆ. ನಮ್ಮ ಆನೇಕಲ್ ತಾಲೂಕಲ್ಲಿ ಎಲ್ಲ ಶಿಕ್ಷಕ ಬಂಧುಗಳು ಅವರ ಒಂದು ಪಕ್ಷಾತೀತವಾಗಿ ಅವರನ್ನು ಇವತ್ತು ಓಟನ್ನು ಹಾಕಿ ಅವರನ್ನು ಗೆಲ್ಸ್ತಕ್ಕಂಥ ಒಂದು ಕಾರ್ಯಕ್ಕೆಲ್ಲ ತೊಡಗಿದ್ದಾರೆ. ಎಲ್ರಿಗೂ ನಾನು ನಾನು ಅವ್ರಿಗೆಲ್ರಿಗೂ ಯಾರ್ಯಾರು ಪುಟ್ಟಣ್ಣವ್ರಿಗೆ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ ನಮ್ಮ ಒಂದು ಅಸೋಸಿಯೇಷನ್ ಪರವಾಗಿ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಏನು ಏನಿದಿನ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಒಂದು ಚುನಾವಣೆ ನಡೀತಾ ಇದೆ. ಈ ಶಿಕ್ಷಕರಲ್ಲಿ ನಾವೇನು ಅರಿವು ಮೂಡಿಸುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರು ವಿದ್ಯಾವಂತರು, ಅವ್ರಿಗೆ ಗೊತ್ತು ಈ ರಾಜ್ಯದ ಈ ರಾಜ್ಯದಲ್ಲಿ ಕುಮಾರಣ್ಣ ಅವರಾಗಿರ್ಬೋದು, ನಮ್ಮ ಯಡಿಯೂರಪ್ಪನವರ ಸರ್ಕಾರ ಅವಧಿಯಲ್ಲಿ ಎ ಡಿ ಎ ಶಾಲೆಗಳನ್ನು ತೆರೆದಂಥವ್ರು ಯಾರು, ಶಿಕ್ಷಕರಿಗೆ ಉತ್ತಮವಾದಂಥ ವೇತನವನ್ನು ಕೊಟ್ಟವಂಥ ಅವ್ರು ಯಾರು, ಕೋವಿಡ್ ಸಂದರ್ಭದಲ್ಲಿ ಶಿಕ್ಷಕರಿಗೆ ನೇರವಾಗಿ ತಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡಂತಹ ಅಭ್ಯರ್ಥಿ ಇವತ್ತು ಎ ಪಿ ರಂಗನಾಥ್ ಅವರು. ಆ ಒಂದು ವಿಚಾರಧಾರೆಯಿಂದ ಇವತ್ತೇನು ಅನ್ಯ ಪಕ್ಷಗಳಿಗೆ ಮ ಇದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಕೊಂಬೆ ಜಿಗಿಯುವ ಮುಖಾಂತರ ಇವತ್ತು ಶಿಕ್ಷಕರಿಗೆ ಬೇ ಬೇಜವಾಬ್ದಾರಿತನದಿಂದ ನಡ್ಕೊಂಡಂತಹ ಒಂದು ಅಭ್ಯರ್ಥಿಯನ್ನ ಇವತ್ತು ಸೋಲಿಸುವ ನಿಟ್ಟಿನಲ್ಲಿ ಶಿಕ್ಷಕರು ಪಣ ತೊಟ್ಟಿದ್ದಾರೆ. ಈ ವಿದ್ಯಾವಂತರಿದ್ದಾರೆ, ಅವರು ಇವತ್ತು ಉತ್ಸಾಹದಿಂದ ಬಂದು ನಾವು ಪುಟ್ಟಣ್ಣವ್ರನ್ನ ಮನೆ ಕಡಿಸ್ಲೇಬೇಕು, ನಮ್ಮ ಕುಮಾರಣ್ಣ ಹಾಗೂ ಬಿಜೆಪಿ ಸರ್ಕಾರವನ್ನ ಸುಭದ್ರಗೊಳಿಸಬೇಕು, ಈ ಭ್ರಷ್ಟಾಚಾರ ಸರ್ಕಾರವನ್ನ ಈ ರಾಜ್ಯದಿಂದ ತೊಲಗಿಸಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಉತ್ಸಾಹದಿಂದ ಮತವನ್ನು ಚಲಾಯಿಸ್ತಾ ಇದ್ದಾರೆ. ಅತಿ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿ ಜಯಶೀಲರಾಗೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇದೆ ಇಲ್ಲ. ಇದೇ ಪ್ರಪ್ರಥಮವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣನವರ ನೇತೃತ್ವದಲ್ಲಿ ಹಾಗೂ ಕುಮಾರಣ್ಣನವರ ನೇತೃತ್ವದಲ್ಲಿ ಪ್ರಪ್ರಥಮವಾದಂತಹ ಚುನಾವಣೆಯಲ್ಲಿ ಅತ್ಯುತ್ತಮವಾದಂತಹ ಜೈಬೇರಿ ಬಾರಿಸೇ ಬಾರಿಸ್ತೇವೆ. ಈ ತಾಲೂಕಿನಲ್ಲಿ ಶಿಕ್ಷಕರಿಗೆ ಉತ್ತಮವಾದಂತಹ ಒಂದು ಕ್ಷೇತ್ರದಲ್ಲಿ ಉತ್ತಮವಾದಂತಹ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಎಲ್ಲ J D S B J P ಕಾರ್ಯಕರ್ತರ ಪರವಾಗಿ ತುಂಬ ಹೃದಯದ ಅಭಿನಂದನೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಯಾವ ಥರ ಸರ್?
ಇವತ್ತಿನ ಚುನಾವಣೆ ಇತಿಹಾಸದಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಆ ಥರ ಒಂದು ಚುನಾವಣೆನ ನಮ್ಮ ತಾಲೂಕಲ್ಲಿ ನಮ್ಮ ಪುಟ್ಟಣ್ಣ ಅಭಿಮಾನಿಗಳ ಬಳಗದಿಂದ ನಾವು ಮಾಡ್ತಾ ಇದ್ದೇವೆ. ನಾನೆಲ್ಲ ಶಿಕ್ಷ ಶಿಕ್ಷಕ ಶಿಕ್ಷಕರಿಗೆ ಹೇಳೋದು ಏನಂದರೆ, ದಯವಿಟ್ಟು ಪುಟ್ಟಣ್ಣವರು ಎಲ್ಲ ಒಂದು ಟೀಚರ್ಸು ಒಂದು ಧ್ವನಿಯಾಗಿ ನಿಲ್ಲೋ ಅಂತ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದರೆ, ಕ್ಯಾಂಡಿಡೇಟ್ ಇದ್ದರೆ ಅದು ಪುಟ್ಟಣ್ಣವರು. ದಯವಿಟ್ಟು ಎಲ್ಲರೂ ಪುಟ್ಟಣ್ಣವ್ರು ವೋಟ್ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ. ಆಮೇಲೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಟೀಚರ್ಸುನು ಪುಟ್ಟಣ್ಣವ್ರಿಗೆ ವೋಟ್ ಮಾಡ್ತಾ ಇದ್ದಾರೆ. ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಪುಟ್ಟಣ್ಣವರೇ. ಯಾಕೆಂದರೆ ಕೋವಿಡ್ ಟೈಮಲ್ಲಿ ಟೀಚರ್ಸ್ಗೆ ಯಾರಾದರೂ ನಿಂತಿದ್ದಾರೆ ಅಂದರೆ ಅದು ಪುಟ್ಟಣ್ಣವ್ರು ಮಾತ್ರನೇ. ಬೇರೆ ಯಾವ ಟೀಚರ್ಸು ಬಂದು ಯಾರಿಗೂ ಧ್ವನಿಯಾಗಿ ನಿಂತಿರಲಿಲ್ಲ. ಪುಟ್ಟಣ್ಣವ್ರು ಬಂದು ನಿಂತ್ಕೊಂಡು ಎಲ್ಲ ಟೀಚರ್ಸ್ಗೂ ಕೋವಿಡ್ ಸಂದರ್ಭದಲ್ಲಿ ಐದೈದು ಸಾವಿರ ಕೊಡಿಸಿ, ಎಲ್ಲ ಎಲ್ಲ ಶ್ರೀಮಂತರು ಇರಲ್ಲ ಟೀಚರ್ಸು, ಎಲ್ಲ ಬಡವರು ಇರ್ತಾರೆ. ಬ ಬಡವ್ರಿಗೆ ಧ್ವನಿಯಾಗಿ ನಿಂತಂಥ ಯಾ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಪುಟ್ಟಣ್ಣವರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಎಲ್ರಿಗೂ ಪುಟ್ಟಣ್ಣವ್ರು ವೋಟ್ ಮಾಡಿ ಅಂತ ಕೇಳ್ಕೊಂತೇನೆ.
ಇವತ್ತಿನ ಬೆಳಗಿನ ಇಂದ ನೋಡಿದ್ರೆ ಭಾಳ ಉತ್ಸಾಹದಿಂದ ಶಿಕ್ಷಕವೃಂದವರು ಮತದಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲೂ ಖಾಸಗಿ ಶಾಲೆಗಳೇನಿದಾವೋ ಹೆಚ್ಚಿನ ರೀತಿಯಲ್ಲಿ ಬಂದು ಪುಟ್ಟಣ್ಣ ಪರವಾಗಿ ಎಲ್ಲ ಮ್ಯಾನೇಜ್ಮೆಂಟ್ಸ್ ಅವರು ಇವತ್ತಿಲ್ಲಿ ಬಂದು ಬೆಳಗ್ಗೆನ ಹಾಜರಾಗಿ ಪುಟ್ಟಣ್ಣ ಪರವಾಗಿ ಮತಯಾಚನೆ ಮಾಡಿ ಈಗ ಲಾಸ್ಟ್ ಹದಿನೈದು ದಿವಸದಿಂದ ಭಾಳಷ್ಟು ಸಕ್ಸಸ್ ಆಗಿ ಮತದಾನ ನಡೀತಾ ಇದೆ, ಕ್ಯೂ ಇದೆ. ಯಾಕೆ ಅಂತಂತಂದರೆ ಪುಟ್ಟಣ್ಣ ಯಾವುದೇ ಪಕ್ಷದಲ್ಲಿರಲಿ, ಪಕ್ಷಾತೀತ ವ್ಯಕ್ತಿ, ದಳದಲ್ಲಿರ್ಬೋದು, ಬಿ ಜೆ ಪಿಯಲ್ಲಿರ್ಬೋದು, ಕಾಂಗ್ರೆಸ್ಸಲ್ಲಿರ್ಬೋದು, ಯಾವುದ್ರಲ್ಲಿ ಇರ್ಬೋದು, ನಮಗೆ ಅವರು ಪ್ರೈವೇಟ್ ಶಾಲೆಗಳಿಗೆ ಒಂದು ಬೆನ್ನೆಲುಬು. ನಮ್ಮ ಏನು ಸಮಸ್ಯೆಗಳು ಬಂದರೂ ಸಹ ಅವರು ಸ್ಪಂದಿಸ್ತಾರೆ, ಅದರ ವಿರುದ್ಧ ವಿಧಾನ ಪರಿಷತ್ತಲ್ಲಿ, ವಿಧಾನಸಭೆಯಲ್ಲಿ ಹೋರಾಡ್ತಾರೆ. ಅವ್ರು ಯಾರೇ ಮುಖ್ಯಮಂತ್ರಿಗಳಾಗಲಿ, ಯಾರೇ ಆಗಲಿ, ಯಾರೇ ಎಜುಕೇಷನ್ ಮಿನಿಸ್ಟರ್ ಆಗಲಿ, ನಿರ್ಭಯವಾಗಿ ಮಾತಾಡಿ ನಮ್ಮ ಸಮಸ್ಯೆಗಳನ್ನು ಅವರು ಪರಿಹಾರ ಮಾಡ್ತಾರೆ. ಅದಕ್ಕೋಸ್ಕರ ಅವರನ್ನು ಪಕ್ಷಾತೀತರಾಗಿ ಎಲ್ಲ ಪಕ್ಷದವರು, ಕಾಂಗ್ರೆಸ್ ಅವರು, ಬಿ ಜೆ ಪಿಯವರು, ದಳದವರು ಎಲ್ಲರೂ ಸಹ ಅವರನ್ನು ಬೆಂಬಲಿಸ್ತಾರೆ. ಖಂಡಿತವಾಗಿ ಅವರು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆದ್ದೇ ಗೆಲ್ತಾರೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮ್ಮ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಪ್ರತಿಯೊಂದು ಶಾಲಾ ಮುಖ್ಯಸ್ಥರನ್ನು ಹೋಗಿ ನಾವು ಮೀಟ್ ಮಾಡಿದಾಗ ನಮಗೆ ಉತ್ತಮವಾದ ಒಂದು ಫಲಿತಾಂಶ ದೊರಕಿದೆ. ಈ ನಿಟ್ಟಿನಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ರಂಗನಾಥ್ ಅವರು ಜಯಶೀಲರು ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಶಕ್ತಿ ಮೀರಿ ಇವತ್ತು ಜೆ ಡಿ ಎಸ್ನವರು ಮತ್ತು ನಾವು ಬಿ ಜೆ ಪಿಯವರು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದೇವೆ. ಈ ನಮ್ಮ ಜಯ ಖಂಡಿತ ಪುಟ್ಟಣ್ಣ ಈ ಈ ಚುನಾವಣೆಗೆ ಕಾರಣದಂತ ಪುಟ್ಟಣ್ಣವರು ಮನೆಗೆ ಹೋಗುವುದಂತೂ ಖಂಡಿತವಾಗಿರ್ತದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕ್ಷೇತ್ರದಿಂದ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ರಂಗನಾಥ್ ಅವರು ಕಂಟೆಸ್ಟ್ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಕೇಂದ್ರದ ಮಂತ್ರಿ ನಾರಾಯಣ ಸ್ವಾಮಿ ಅವರು ನೇತೃತ್ವದಲ್ಲಿ ಎಲ್ಲ ಸಾಲು ಭೇಟಿ ಮಾಡುವಾಗ ಎಲ್ಲ ಶಿಕ್ಷಕರು ಅವರ ಅಭಿನಂದನೆ ತಿಳಿಸಿದ್ದಾರೆ. ನಾವು ಈ ಸಾರಿ ಖಂಡಿತವಾಗಲೂ ರಂಗನಾಥ ಗೆಲ್ಲಿಸ್ಕೊಡ್ತೀವಿ. ಊಸುರುಳಿ ಥರ ಬದಲಾಯ್ತಕ್ಕಂಥ ಪುಟ್ಟಣ್ಣವ್ರಿಗೆ ನಾವು ಓಟು ಕೊಡುವುದಿಲ್ಲ. ನಮ್ಮ ಬೆಂಬಲ ಸಹ ಕಂಪನಿ ಇದೆ, ನಾವು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೂ ಅವರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.